Hide and seek ಸಿನಿಮಾದಲ್ಲಿ ನಮ್ಮನ್ನ ರಂಜಿಸೋದಕ್ಕೆ ಬರ್ತಾ ಇದ್ದೀರಾ, ಏನು ಹೇಳ್ತೀರಾ ನಿಮ್ಮ ಮೊದಲ ರಿಯಾಕ್ಷನ್?
Hide and seek ಅಂದರೆ ನನಗೆ ನೆನಪಾಗೋದು ನನ್ನ ಚೈಲ್ಡ್ಹುಡ್.
ಹಾಂ
ಬಾಲ್ಯದಲ್ಲಿ ಹೇಗೆ ನಾವು ಕಣ್ಣಮುಚ್ಚಾಲೆ ಆಡ್ತಾ ಇದ್ವಿ, ಅದೇ ನೆನಪಾಗುತ್ತೆ ನನಗೆ.
ಹ್ಞೂ
And it's a very close emotion ನನಗೆ, ತುಂಬ ನಾಸ್ಟಾಲ್ಜಿಕ್.
ಹ್ಞೂ
ಯಾಕಂದರೆ ಫೇವ್ರೆಟ್ ಗೇಮ್ ನಮ್ಮೆಲ್ಲರೂ ಫ್ಯಾಮ್ ನಮ್ಮ ಫ್ಯಾಮಿಲಿಲಿ ತುಂಬ ಜನ ಇದ್ದಾರೆ ಅಂತ ನಿಮಗೆ ಆಗಲೇ ಗೊತ್ತು.
ಹ್ಞೂ ಹೌದೌದು ಹ್ಞೂ
ಸೊ ಎಷ್ಟೊಂದು ಕಸ್ ಎಷ್ಟೋ ಜನ ಕಸಿನ್ಸ್ ಇದ್ದೀವಿ ನಾವು, ಎಲ್ಲ ಸೇರಿದಾಗೆಲ್ಲ ಈ ಒಂದು ಆಟ ಆಡೋದು.
ಹ್ಞೂ ಹ್ಞೂ
ಆಗ ನಾನು ಅಂದ್ಕೊಂಡಿರಲಿಲ್ಲ that in the future ನಾನು ಫಸ್ಟ್ ಆ್ಯಕ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ.
ಹ್ಞೂ
ಆ್ಯಕ್ಟ್ ಮಾಡಿದಾಗ hide and seek ಅಂತ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಹ್ಞೂ
So we've come one full circle ಅಂತ ಹೇಳ್ಬೋದು.
okay ಹ್ಞೂ ಓಕೆ ಸರ್, ನಿಮಗೆ ಈ ಕತೆ ಯಾಕೆ ಇಷ್ಟ ಆಯಿತು, ಯಾಕೆ ಈ ಸಿನಿಮಾನ ಒಪ್ಕೊಂಡ್ರಿ, ಆ ಜರ್ನಿಯ ಬಗ್ಗೆ ಕಂಪ್ಲೀಟ್ ಆಗಿ ಹೇಳೋದಾದ್ರೆ?
ಈ ಸಿನಿಮಾ ಮೊದಲನೇದಾಗಿ ಕತೆ, ಆಮೇಲೆ ಆ ಕ್ಯಾರೆಕ್ಟರ್, ನಾನು ಪ್ಲೇ ಮಾಡಬೇಕಾಗಿರೋ ಕ್ಯಾರೆಕ್ಟರ್ ಯಾವ ಥರ ಇದೆ ಅಂದರೆ ಒಂದು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಶರ್ಟ್ ಎರಡೂ ಹೊಂದಿರುವಂಥ ಒಂದು ಕ್ಯಾರೆಕ್ಟರ್.
ಹ್ಞೂ
ಅದನ್ನು ಪ್ಲೇ ಮಾಡೋದಕ್ಕೆ ನನಗೂ ಒಂದು ಸ್ವಲ್ಪ ಇಂಟ್ರಿಗೆ ಆ್ಯಂಡ್ ಚಾಲೆಂಜಿಂಗ್ ಥರ ಅನ್ನಿಸ್ತು.
ಹ್ಞೂ
So if something is challenging then I would like to do it ಥರ ನನ್ನ ಕ್ಯಾರೆಕ್ಟರ್ ಇರೋದು. ಸೊ ಆ ಒಂದು ರೀಸನ್ ಮೊದಲನೇದಾಗಿ ಅದು. ಆಮೇಲೆ ಅವರು ಮಾಡ್ಕೊಂಡಿದ್ದಂಥ ಸ್ಕ್ರೀನ್ ಪ್ಲೇ, ಈ ಸ್ಟೋರಿಗೆ ರಿವರ್ಸ್ ಸ್ಕ್ರೀನ್ ಪ್ಲೇ ಅಡಾಪ್ಟ್ ಮಾಡ್ಕೊಂಡಿರೋದಾಗಲಿ, ಆಮೇಲೆ ಅವ್ರು ನರೇಟ್ ಮಾಡಿದ ರೀತಿ, ಆಮೇಲೆ ಅವ್ರು ಮಾಡಬೇಕಾಗಿರೋ ಈ ಸಿನಿಮಾನ ಮತ್ತು ಅವ್ರ ಕನಸು, ಆಮೇಲೆ so all that when I saw, okay, I thought he's capable of doing a good movie and ತುಂಬಾ ಅವನಿಗೆ ಮಾಡಬೇಕು ಅನ್ನೋ ಒಂದು ಛಲ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಎಲ್ಲನೂ ನನಗೆ ಇಷ್ಟ ಆಯಿತು ಡೈರೆಕ್ಟ್ರಲ್ಲಿ. ಆ್ಯಂಡ್ ಅವ್ರಿಗೆ okay, we can do this movie and because ನಾನು ತುಂಬ ಟೈಮಿಂದನೂ ತುಂಬ ಸ್ಕ್ರಿಪ್ಟ್ಗಳು ಕೇಳ್ತಿದ್ದೆ, ಯಾವುದೂ ಅಷ್ಟಾಗಿ ನನಗೆ ಸ್ಯಾಟಿಸ್ಫ್ಯಾಕ್ಟ್ರಿ ಆಗಿರಲಿಲ್ಲ.
ಹ್ಞೂ ಹ್ಞೂ
ಈಗ over the period of time ಕೇಳ್ತಾ ಕೇಳ್ತಾ ಬೋರ್ ಆಗೋಗಿತ್ತು ನನಗೆ. ಏನೆಲ್ಲ ಒಂದೇ ಪ್ಯಾಟ್ರನಲ್ಲಿ ಒಂದು ನಾಲ್ಕೈದು ಫೈಟು, ಒಂದು ನಾಲ್ಕೈದು ಹಾಡ್ಸು, it is ಏನೋ ಒಂದು ಏನೋ ಒಂದು ಬ್ರೇಕ್ ಮಾಡಬೇಕು, ನನಗೇನೋ break the stereotypical cinema making ಇವಾಗ ಏನಿದೆ ಅದನ್ನು ಬ್ರೇಕ್ ಮಾಡಿ ಬೇರೆ ಥರ ಏನಾರ ಮಾಡಬೇಕು ಅಂತ ಒಂದು ನನಗೆ ಮುಂಚೆನೇ ಆಸೆ ಇತ್ತು.
ಹ್ಞೂ ಹ್ಞೂ ಹ್ಞೂ
So this story came along at that time and it was pretty good.
ಹ್ಞೂ Okay, ನೀವು ಯಾಕೆ ಈ ಕತೆ ಒಪ್ಕೊಂಡ್ರಿ? ನಿಮ್ಗೆ ಅಂದರೆ ನೀವು ಕೂಡ ಚೂಸಿ ಇದ್ದೀರಾ, ಯಾವುದೋ ಒಳ್ಳೆ ಕಂಟೆಂಟ್ ಇದ್ದರೆ ಮಾತ್ರ ಒಪ್ಕೊಳ್ತೀರಾ, ಇದು ಯಾಕೆ ಇಷ್ಟ ಆಯ್ತು ಈ ಕತೆ ಅಂತ?
ನನಗೆ ಹೌದು, ನನಗೆ ಈ ಜಾನ್ರ ಅಂದರೆ ತುಂಬ ಇಷ್ಟ.
ಹಾಂ ಹ್ಞೂ
ಮಿಸ್ಟ್ರಿ, ಥ್ರಿಲ್ಲರ್ ನೋಡೋದು ಜಾಸ್ತಿ ಈ ಥರನೇ ನಾನು.
ಹ್ಞೂ
ಸೀರೀಸ್ ಇರ್ಬೋದು, ಶೋಸು, ಮೂವೀಸ್ ಎಲ್ಲ.
ಹ್ಞೂ
ಸೊ ಈ ಥರ ಒಂದು ಒಳ್ಳೆ ಸ್ಕ್ರಿಪ್ಟ್ ಬರಬೇಕು ನನಗೆ ಥ್ರಿಲ್ಲರ್ ಜಾನ್ರಲ್ಲಿ ಅಂತ ನಾನು ಕಾಯ್ತಾ ಇದ್ದೆ.
ಹ್ಞೂ
ಎರಡನೇ ಎರಡನೇ ಅಥವಾ ಮೂರನೇ ಸಿನಿಮಾಕ್ಕೆ ನನಗೆ ಇದು ಸಿಕ್ಕಿದೆ ಅಂತ ನನಗೆ ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ
ಆ್ಯಂಡ್ ಈ ಕತೆ ಕೇಳಿದಾಗಲೂ ಅದರಲ್ಲಿ ಏನೋ ಒಂದು ಡಿಫ್ರೆಂಟ್ ಯುನೀಕ್ ಕಾನ್ಸೆಪ್ಟ್ ಅಂತ ನನಗನ್ನಿಸ್ತು.
ಹ್ಞೂ
ಆ್ಯಂಡ್ ನಮ್ಮ ಡೈರೆಕ್ಟರ್ ಹೇಳಿರ್ಬೋದು ನಿಮಗೆ, ಅವರು ಈ ರಿವರ್ಸ್ ಸ್ಕ್ರೀನ್ ಪ್ಲೇ ಮೆಥಡ್ ಕೂಡ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಸೊ ಇದೆಲ್ಲ ನನಗೆ ಕೇಳಿ I I was impressed.
ಹ್ಞೂ
And ನಮ್ಮ ಮಮ್ಮಿ ಕೂಡ ಇಷ್ಟಪಟ್ಟರು. ಆ್ಯಂಡ್ ಹಾಗಾಗಿ ಇದನ್ನು ಆಯ್ಕೆ ಮಾಡಿಕೊಂಡೆ.
ಓಕೆ, ನೀವು ಅಮ್ಮ ಮತ್ತು ಮಗಳು ಯಾವತ್ತು ಆಲ್ಮೋಸ್ಟ್ ಎಲ್ಲ ಕಡೆ ಒಟ್ಟಿಗೆನೇ ಇರ್ತೀರಾ, ಅಟ್ಯಾಚ್ ನಿಮ್ಗೆ ತುಂಬ.
ಎಸ್, ಹಾಂ,
ಸೊ ಕತೆ ಎಲ್ಲ ಬಂದಾಗ ಅಮ್ಮನ್ನು ಇರ್ತಾರ ಕತೆ ಕೇಳುವಂಥ ಸಂದರ್ಭದಲ್ಲಿ, ಯಾರು ಓಕೆ ಮಾಡ್ತಾರೆ ನಿಮ್ಮಲ್ಲಿ ಅಂತ ಹೇಳಿ?
ಯಾವಾಗಲೂ ಯಾವಾಗಲೂ ಮಮ್ಮಿ ನಾನು ಇಬ್ಬರು ಕೇಳೋದು ಕತೆನ.
ಹಾಂ ಹಾಂ
ನಿಮ್ಮ ಫ್ಲ್ಯಾಶ್
ಓ ಹ್ಮ್.
ಯಾವಾಗಲೂ ಮಮ್ಮಿ ನಾನು ಇಬ್ಬರು ಕೇಳ್ತೀವಿ ಕತೆನ.
ಹ್ಮ್.
ಅವರು ಒಂದಷ್ಟು ಒಪಿನಿಯನ್ಸ್ ಹೇಳ್ತಾರೆ, ನಾನೊಂದಷ್ಟು ಒಪಿನಿಯನ್ಸ್ ಹೇಳ್ತೀನಿ.
ಹ್ಮ್.
ಇಬ್ಬರು ಸೇರಿ ಜಾಯಿಂಟ್ ಡಿಸಿಷನ್ ಮಾಡೋದು.
ಓಕೆ, ಅಮ್ಮ ಓಕೆ ಅಂದ್ರೇ ಓಕೆನಾ ಅಥವಾ ಹೇಗೆ ಅಂತ ಹೇಳಿ?
ಹೌದು, ಮೋಸ್ಟ್ ಆಫನ್ ಹೌದು.
ಅಮ್ಮ ಓಕೆ, ಸೂಪರ್.
ಅವ್ರಿಗೆ ಬೆಟರ್ ಜಡ್ಜ್ಮೆಂಟ್ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಬ್ರದರ್ ಏನು ಕೂತ್ಕೊಳ್ಳೋದಿದೆಯಾ?
ಸೊ ಅವ್ನು ಕೇಳೋದಿಲ್ಲ ಸ್ಟೋರಿನ, ಅಂದರೆ ಕೂತ್ಕೊಂಡು ನರೇಷನ್ ಎಲ್ಲ ಕೇಳೋಲ್ಲ.
ಹ್ಮ್.
ಆದರೆ ನಾವು we take the information back to ಪಪ್ಪ, ದಿರೇನ್, ನಮ್ಮ ಕಸಿನ್ಸ್ ಇರ್ಬೋದು, ಎಲ್ರಿಗೂ ಹೇಳ್ತೀನಿ ಒಂದ್ಸತಿ ಈ ಥರ ಒಂದು ಲೈನು ಅಂತ.
Okay. ಹ್ಮ್. ಹ್ಮ್.
ಅವರು ಇಷ್ಟಪಡ್ತಾರೆ ಅಲ್ಲ, ಅಥವಾ ಅವ್ರದ್ದು ಒಂದು ಏನು ಸಜೆಷನ್ಸ್ ಇರುತ್ತೋ ಅದನ್ನೆಲ್ಲ ತಗೊಂಡು ಫೈನಲ್ ಡಿಸಿಷನ್ ಮಾಡೋದು.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.